ದೊಡ್ಡನಲ್ಲೂರಹಳ್ಳಿಯ ಶ್ರೀ ಸುಪ್ರಸಿದ್ಧಿ ಅಭಯ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗುರುಪೌರ್ಣಿಮೆಯ ಅಂಗವಾಗಿ 17ನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವ. ಭಾರತೀಯ ಧಾರ್ಮಿಕ ಆಚರಣೆಗಳಲ್ಲಿ ಗುರು ಪರಂಪರೆಗೆ ಹೆಚ್ಚಿನ ಆದ್ಯತೆ ಇದ್ದು, ಗುರು ಪೌರ್ಣಮಿಯಂದು ಹಲವಾರು ಪೂಜೆ, ಹೋಮ, ವಿಶೇಷ ಹವನಾದಿ ಕಾರ್ಯಕ್ರಮಗಳನ್ನು ಭಾರತ ದೇಶದಲ್ಲಿ ನಡೆಸುತ್ತಿದ್ದು, ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡನಲ್ಲೂರಹಳ್ಳಿಯಲ್ಲಿ ವೇದಬ್ರಹ್ಮ ಶ್ರೀ ಡಾಕ್ಟರ್ ವೀರಬ್ರಹ್ಮಾಚಾರ್ಯ ಗುರೂಜಿರವರ ಸಾನ್ನಿಧ್ಯದಲ್ಲಿ ಅಭಯ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ 17ನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸುಪ್ರಸಿದ್ಧಿ ಅಭಯ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಸತ್ಯವಲ್ಲಭ ಸಭಾಮಂಟಪದಲ್ಲಿ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ 17ನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ವಿಜೃಂಭಣೆಯಿಂದ ಭಕ್ತಿ ಭಾವಗಳಿಂದ ಏರ್ಪಡಿಸಲಾಗಿತ್ತು. ಆರ್ಯಭಟ ಪ್ರಶಸ್ತಿ, ವೇದ ಬ್ರಹ್ಮ ಪ್ರಶಸ್ತಿ ಹಾಗೂ ಜ್ಯೋತಿಷ್ಶಾಸ್ತ್ರ ಪ್ರಶಸ್ತಿ, ಜ್ಯೋತಿಷ ರತ್ನ ಪ್ರಶಸ್ತಿ, ಹೃದಯವಂತ ಕನ್ನಡಿಗ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿರುವ ವೇದಬ್ರಹ್ಮ ಡಾಕ್ಟರ್ ಶ್ರೀ ವೀರಬ್ರಹ್ಮಾಚಾರ್ಯ ಗುರೂಜಿರವರ ಸಾನ್ನಿಧ್ಯದಲ್ಲಿ 17ನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಮಂಗಳ ವಾದ್ಯಗಳೊಂದಿಗೆ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಪೂಜೆಯನ್ನು ನಡೆಸಿದ್ದು, ವೇದಬ್ರಹ್ಮ ಶ್ರೀ ವೀರಬ್ರಹ್ಮಾಚಾರ್ಯ ಗುರೂಜಿರವರು ಸತ್ಯನಾರಾಯಣ ಸ್ವಾಮಿಯ ಕಥಾಮೃತವನ್ನು ಭಕ್ತಾದಿಗಳಿಗೆ ಶ್ರವಣ ಮಾಡಿಸಿದರು. ಗುರು ಎಂದರೆ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಸುವುದು ಎಂಬ ಅರ್ಥವಿದ್ದು, ಇಂದು ವ್ಯಾಸ ಮಹರ್ಷಿಗಳ ಜಯಂತಿಯಾದ ಕಾರಣದಿಂದಾಗಿ ವ್ಯಾಸ ಪೌರ್ಣಮಿ ಅಂತಲೂ ಹಾಗೂ ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಕಾರಣದಿಂದಾಗಿ ಬುದ್ಧ ಪೌರ್ಣಿಮೆ ಅಂತಲೂ ಈ ಪೌರ್ಣಿಮೆಯನ್ನು ವಿಶೇಷವಾಗಿ ಕರೆದು, ಇಂದು ತಮ್ಮ ಗುರುಗಳಿಗೆ, ಆರಾಧ್ಯ ದೈವರಿಗೆ ವಿಶೇಷ ಪೂಜೆ ಕಾಣಿಕೆಗಳನ್ನು ನೀಡುವ ಪರಿಪಾಠವಿದ್ದು, ಸಾವಿರಾರು ಭಕ್ತಾದಿಗಳು ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿ ಡಾಕ್ಟರ್ ವೀರಬ್ರಹ್ಮಾಚಾರ್ಯ ಗುರೂಜಿರವರ ಪಾದ ಪೂಜೆಯನ್ನು ಮಾಡುವ ಮುಖಾಂತರವಾಗಿ ಅರ್ಥಪೂರ್ಣ ಗುರು ಪೌರ್ಣಿಮೆಯನ್ನು ಆಚರಿಸಿದ್ದಾರೆ. ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ, ಅನ್ನ ದಾಸೋಹದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವವು ಯಶಸ್ವಿಯಾಗಿ ಜರುಗಲು ಗುರುಗಳಿಗೆ ಬೆನ್ನೆಲುಬಾಗಿ ದೇವಾಲಯದ ಸಿಬ್ಬಂದಿಗಳಾದ SN Shivakumar, SN Prabhakarachari, SN Harish, SR Prabhakarachari, V Sandeep Kumar, B Marish, Dhanush, SN Prakash, SD Nanjacharya ಹಾಗೂ ಹಲವಾರು ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಬೆಂಬಲವಾಗಿ ನಿಂತು ಯಶಸ್ವಿಯಾಗಿ ನಡೆಯಲು ಕಾರಣೀಭೂತರಾದರು.
ಎಲೈ ಮುನಿಶ್ರೇಷ್ಠ ಪುನಃ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತ ಮಹಾತ್ಮೆಯನ್ನು ನುಡಿಯುತ್ತೇನೆ. ಸಾವಧಾನ ಚಿತ್ತರಾಗಿ ಕೇಳುವಂತರಾಗಿ. ಪೂರ್ವದಲ್ಲಿ ಹುಲ್ಕಾಮುಖನೆಂಬ ಒಬ್ಬ ರಾಜನಿದ್ದನು. ಜಿತೇಂದ್ರಿಯನಾಗಿಯೂ ಸತ್ಯವಾದಿಯಾಗಿಯೂ ಬುದ್ಧಿಶಾಲಿಯಾಗಿಯೂ ಇದ್ದ ಆತನು ಪ್ರತಿದಿನವೂ ದೇವಾಲಯಕ್ಕೆ ಹೋಗಿ ದೇವತಾ ಆರಾಧನೆಯನ್ನು ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ಕೊಟ್ಟು ಸಂತೋಷಪಡಿಸುತ್ತಾ ಇದ್ದನು. ಒಂದಾನೊಂದು ಸಮಯದಲ್ಲಿ ಆತನ ಪತ್ನಿಯಾಗಿಯೂ ಸುಂದರಳಾಗಿಯೂ ಕಮಲದಂತೆ ಮುಖವುಳ್ಳವಳಾಗಿಯೂ ಪತಿವ್ರತೆಯಾಗಿಯೂ ಇರುವ ಭದ್ರಾಶೀಲ ಎಂಬ ಸ್ತ್ರೀಯು ಪತಿಯುಕ್ತಳಾಗಿ ನದಿ ತೀರದಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿದಳು.
ಶಯನ ಪವನ ಚರಣ ನಂಬೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಗಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಗಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ.
ಬರೀಣ ಹಂಗೆ ಕಳ್ಸು ನೀನು.
ಹೋಗ್ತಾ ಇದ್ದಾರೆ. ಏ ನವೀನ್.
ಕಳ್ಸು ಕಳ್ಸು, ಈಗ ಕಳ್ಸಿ, ಫ್ರೀಯಾಗಿ ಕಳ್ಸು. ನೋಡಿ, ಹಿಂಗಿರ್ಬೇಕು ಆರಾಮ.
ನೀನ್ ಈ ಕಡೆ ನಿಂತ್ಕೋ ಹಿಂಗ್. ಏ.
ಬರ್ರಿ ಬರ್ರಿ ಬರ್ರಿ.
ನಗ. ಅಣ್ಣ. ಹಾಂ.